10ನೇ ತರಗತಿ ತಿಳಿ ಕನ್ನಡ ಗದ್ಯಭಾಗ 4 ಹಕ್ಕಿಗೂಡುಗಳ ನಿಗೂಢ ಜಗತ್ತು ಪ್ರಶ್ನೋತ್ತರಗಳು. ಕೃತಿಕಾರರ ಪರಿಚಯ. ಕೆ ಪುಟ್ಟಸ್ವಾಮಿ ಇವರು 16 ಜುಲೈ 1954ರಂದು ರಾಮನಗರ ಜಿಲ್ಲೆಯ ಕನಕಪುರ ತಾಲೂಕಿನ ವರಗರೆಹಳ್ಳಿಯಲ್ಲಿ ಜನಿಸಿದರು. ಪ್ರಸ್ತುತ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಸಹಾಯಕ ನಿರ್ದೇಶಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಇವರು ಕಿರಿಯರ ಸಚಿತ್ರ, ವಿಜ್ಞಾನ ವಿಶ್ವಕೋಶ, ಭುವನದ ಬೆಡಗು ಇತ್ಯಾದಿ ಕೃತಿಗಳನ್ನು ಬರೆದಿದ್ದಾರೆ. ಕರ್ನಾಟಕ ರಾಜ್ಯ ಪರಿಸರ ಪ್ರಶಸ್ತಿ ಮುಂತಾದ ಪ್ರಶಸ್ತಿಗಳನ್ನು ಇವರು ಪಡೆದಿದ್ದಾರೆ. ಕೃತಿಕಾರರ ಪರಿಚಯ. BS Krupakar ಮತ್ತು ಕೆ ಸೇನಾನಿ ಇವರಿಬ್ಬರು ಪರಿಸರ ಮತ್ತು ವನ್ಯಜೀವಿಗಳಿಗೆ ಸಂಬಂಧಿಸಿದಂತೆ ಸಾಕ್ಷ್ಯಚಿತ್ರ, ಛಾಯಾಗ್ರಹಣ ಹಾಗೂ ಸಾಹಿತ್ಯದ ಮೂಲಕ ಹೆಚ್ಚು ಚಿರಪರಿಚಿತರಾಗಿದ್ದಾರೆ. ಇವರಿಬ್ಬರು ಇಂಗ್ಲಿಷಿನಲ್ಲಿ A Walk on the Wild Side, Valley of Bamboos and Forgotten Villages ಕೃತಿಗಳನ್ನು ರಚಿಸಿದ್ದಾರೆ. ಇವರಿಗೆ ಗ್ರೀನ್ ಆಸ್ಕರ್ ಪ್ರಶಸ್ತಿ ದೊರೆತಿದೆ. ಪ್ರಶ್ನೆಗಳು. ಮುಖ್ಯ ಪ್ರಶ್ನೆ 1, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 1, ಸಸ್ತನಿಗಳ ಆಶ್ರಯ ತಾಣಗಳು ಯಾವುವು? ಉತ್ತರ: ಗುಹೆ, ಪೊಟರೆ, ಗೂಡು, ಬಿಲಗಳು ಸಸ್ತನಿಗಳಿಗೆ ಆಶ್ರಯ ತಾಣವಾಗಿದೆ. ಪ್ರಶ್ನೆ 2, ಅಸ್ಪೃಶ್ಯತೆ ಆಚರಿಸುವ ಮನುಷ್ಯನಿಗೆ ಹಕ್ಕಿಗಳು ಯಾವ ಪಾಠ ಹೇಳುತ್ತವೆ? ಉತ್ತರ: ಅಸ್ಪೃಶ್ಯತೆ ಆಚರಿಸುವ ಮನುಷ್ಯನಿಗೆ ಹಕ್ಕಿಗಳು ಸ್ಪರ್ಶ ಸಂಜೀವಿನಿಯ ಪಾಠ ಹೇಳುತ್ತವೆ. ಪ್ರಶ್ನೆ 3, ಹಕ್ಕಿಗಳ ಗೂಡಿನಲ್ಲಿ ಯಾವುದರ ಸಮನ್ವಯತೆ ಇದೆ? ಉತ್ತರ: ಹಕ್ಕಿ ಗೂಡಿನಲ್ಲಿ ಕಲಾವಿದನ ಸ್ವಪ್ರಜ್ಞತೆ, ವಿಜ್ಞಾನಿಯ ತಂತ್ರಜ್ಞಾನಗಳ ಸಮನ್ವಯತೆ ಇದೆ. ಪ್ರಶ್ನೆ 4, ಹಕ್ಕಿಗಳು ಗೂಡು ಕಟ್ಟುವ ಸಾಮರ್ಥ್ಯಕ್ಕೆ ಮಿತಿಯೊಡ್ಡುವ ಅಂಶಗಳ್ಯಾವುವು? ಉತ್ತರ: ಹಕ್ಕಿಗಳ ದೇಹ ಸ್ವರೂಪ, ಪರಿಸರದ ವೈಲಕ್ಷಣಗಳು, ಬಲಿ ಬೇಟೆ ಸಂಬಂಧಗಳು ಹಕ್ಕಿಗಳ ಗೂಡು ಕಟ್ಟುವ ಸಾಮರ್ಥ್ಯಕ್ಕೆ ಮಿತಿಯೊಡ್ಡುತ್ತವೆ. ಪ್ರಶ್ನೆ 5, ಅಮೆರಿಕದಲ್ಲಿ ಗ್ಯಾನೆಟ್ ಕಡಲ ಹಕ್ಕಿ ಗೂಡನ್ನು ಯಾವ ವಸ್ತುಗಳಿಂದ ಅಲಂಕರಿಸಿತು? ಉತ್ತರ: ಅಮೆರಿಕದಲ್ಲಿ ಗ್ಯಾನೆಟ್ ಹಕ್ಕಿ ಗೂಡನ್ನು ಗಾಲ್ಫ್ ಚೆಂಡು, ನೀಲಿಯ ಸೀಸೆಯ ಚೂರು, ಈರುಳ್ಳಿ ಸಿಪ್ಪೆ ಮತ್ತು ಸಣ್ಣ ಗೊಂಬೆಗಳಿಂದ ಅಲಂಕರಿಸಿತು. ಮುಖ್ಯ ಪ್ರಶ್ನೆ 2, ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ 1, ಹಕ್ಕಿಗೂಡಿನ ವಿಶೇಷತೆಗಳೇನು? ಉತ್ತರ: ಕೆಲವು ಕೀಟ, ಉರಗ ಸಂತತಿ ಮತ್ತು ಹಲವು ಸಸ್ತನಿಗಳು ಗೂಡು ಕಟ್ಟುತ್ತವೆ. ಅಲ್ಲಿ ವಾಸ್ತುಶಿಲ್ಪಿಯ ಕಲ್ಪನೆ ಸಾಕಾರಗೊಳ್ಳುತ್ತದೆ. ಅವು ಸಿಮೆಂಟ್ ಗಾರೆಗಿಂತಲೂ ಭಿನ್ನವಾದ ವಸ್ತುವನ್ನು ಬಳಸಿ ಗೂಡಿನ ಒಳಗೋಡೆ ಪ್ಲಾಸ್ಟರ್ ಮಾಡುತ್ತವೆ. ಗೂಡಿನ ಒಳಭಾಗದಲ್ಲಿ ಶುಚಿತ್ವಕ್ಕೆ ಹಕ್ಕಿಗಳು ಹೆಚ್ಚು ಮಹತ್ವ ನೀಡುತ್ತವೆ. ಸೌಂದರ್ಯ ಪ್ರಜ್ಞೆಯು ಅವಕ್ಕಿದೆ. ಪ್ರಶ್ನೆ 2, ಹಕ್ಕಿಗಳು ಗೂಡನ್ನು ನಿರ್ಮಿಸುವ ಉದ್ದೇಶವೇನು? ಉತ್ತರ: ಹಕ್ಕಿಗಳು ಗೂಡನ್ನು ನಿರ್ಮಿಸುವುದು ಮುಖ್ಯವಾಗಿ ರಕ್ಷಣೆಗಾಗಿ. ಶೀತಗಾಳಿ, ಬಿರುಗಾಳಿ, ಮಳೆ, ಪ್ರವಾಹಗಳ ವಿರುದ್ಧ ಬದುಕಲು ಅವುಗಳಿಗೆ ಗೂಡು ಬೇಕು. ಮರುಭೂಮಿಯಂಥ ಪ್ರದೇಶಗಳಲ್ಲಿ ಮರಳಿನ ಹೊಡೆತ.
ಪ್ರಖರ ಸೂರ್ಯರಶ್ಮಿ ಮುಂತಾದ ಹವಾಮಾನ ವೈಪರೀತ್ಯಗಳನ್ನು ಪ್ರತಿರೋಧಿಸಲು ಹಾಗೂ ಮೊಟ್ಟೆ ಮರಿಗಳನ್ನು ರಕ್ಷಿಸಿಕೊಳ್ಳಲು, ತಮ್ಮನ್ನು ಬೇಟೆಯಾಡುವ ಪ್ರಾಣಿಗಳಿಂದ ತಪ್ಪಿಸಿಕೊಳ್ಳುವ ಉದ್ದೇಶದಿಂದಲೂ ಹಕ್ಕಿಗಳು ಗೂಡನ್ನು ನಿರ್ಮಿಸುತ್ತವೆ. ಪ್ರಶ್ನೆ 3, ಹಕ್ಕಿಗಳು ಗೂಡನ್ನು ಎಲ್ಲೆಲ್ಲಿ ಕಟ್ಟಬಲ್ಲವು? ಉತ್ತರ: ಸಾಗರದ ದ್ವೀಪ, ಗಿರಿ ಶಿಖರಗಳ ನೆತ್ತಿ, ಮನುಷ್ಯ ಪ್ರವೇಶಿಸಲಾರದ ದಟ್ಟ ಕಾಡು, ಸೂರ್ಯನ ಬೆಳಕು ನುಗ್ಗದ ಕಗ್ಗತ್ತಲಿನ ಕಣಿವೆ, ರಕ್ತ ಹೆಪ್ಪುಗಟ್ಟಿಸುವ ಶೀತಲ ಧ್ರುವ ಪ್ರದೇಶ ಮುಂತಾದ ಕಡೆಗಳಲ್ಲೂ ಹಕ್ಕಿಗಳು ಗೂಡನ್ನು ಕಟ್ಟಬಲ್ಲವು. ಪ್ರಶ್ನೆ 4, ಹಕ್ಕಿಗಳು ಬದಲಾದ ಪರಿಸರಕ್ಕೆ ಹೊಂದಿಕೊಂಡು ಗೂಡು ಕಟ್ಟುವುದಕ್ಕೆ ಲೇಖಕರು ಯಾವ ಉದಾಹರಣೆಗಳನ್ನು ನೀಡುತ್ತಾರೆ? ಉತ್ತರ: ಹಕ್ಕಿಗಳು ಬದಲಾವಣೆಯ ಪರಿಸರಕ್ಕೆ ಸಮರ್ಥವಾಗಿ ಹೊಂದಿಕೊಂಡು ಕೆಲವು ಹಕ್ಕಿಗಳು ಮನುಷ್ಯರಿರುವ ಕೇರಿಗಳಲ್ಲಿ, ಹೆಚ್ಚು ವಾಹನ ಸಂಚಾರವಿರುವಲ್ಲಿ ಗೂಡು ಕಟ್ಟುತ್ತವೆ. ಟ್ರಾನ್ಸ್ಫಾರಂ ಹತ್ತಿರ, ಮೀಟರ್ ಪೆಟ್ಟಿಗೆಯಲ್ಲಿ, ವಿದ್ಯುತ್ ತಂತಿಗಳಲ್ಲಿ ಜೋತಾಡುವಂತೆ ಗೂಡು ಕಟ್ಟುವುದನ್ನು ಕಾಣಬಹುದು. ಪ್ರಶ್ನೆ 5, ನೀಲಿ ಸಾಮ್ರಾಟ ಹಾಗೂ ಸಗ್ಗದಕ್ಕಿ ಗೂಡುಗಳ ವಿಶೇಷತೆಗಳೇನು? ಉತ್ತರ: ನೀಲಿ ಸಾಮ್ರಾಟ ಮತ್ತು ಸಗ್ಗದಕ್ಕಿಗಳು ಕಟ್ಟುವ ಗೂಡುಗಳನ್ನು ತುಂಬಾ ಸುಂದರವಾಗಿ ಅಲಂಕರಿಸುತ್ತವೆ. ಎರಡು ಒಣಕಡ್ಡಿಗಳನ್ನು ಅಪ್ಪಿ ಹಿಡಿದು ಗುರುತ್ವಾಕರ್ಷಣೆಯ ಸಮತೋಲನವನ್ನು ಕಾಯ್ದುಕೊಂಡು ಬಟ್ಟಲಾಕಾರದಲ್ಲಿರುವ ಗೂಡುಗಳನ್ನು ಅವು ಕಟ್ಟುತ್ತವೆ. ಹೊರಮೈಗೆ ಜೇಡರ ಮೊಟ್ಟೆಗಳ ಕೋಶಗಳನ್ನು ನಿರ್ದಿಷ್ಟ ಅಂತರದಲ್ಲಿ ಅಂಟಿಸುತ್ತವೆ. ಈ ಗೂಡುಗಳು ಭದ್ರತೆ, ತಾಂತ್ರಿಕ ಪರಿಣಿತಿ ಮತ್ತು ಕಲಾತ್ಮಕ ಪ್ರಜ್ಞೆಯನ್ನು ಅಭಿವ್ಯಕ್ತಿಸುವಂತಿರುತ್ತವೆ. ಮುಖ್ಯ ಪ್ರಶ್ನೆ 3, ಕೆಳಗಿನ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿರಿ. ಪ್ರಶ್ನೆ 1, ಹಕ್ಕಿ ಗೂಡುಗಳ ನಿಗೂಢ ಜಗತ್ತಿನ ವಿಶೇಷತೆಗಳನ್ನು ತಿಳಿಸಿ. ಉತ್ತರ: ಹಕ್ಕಿಗಳಂತೆ ಕೌಶಲ್ಯಪೂರ್ಣವಾಗಿ ಗೂಡುಗಳನ್ನು ನಿರ್ಮಿಸುವ ಕ್ರಮ ಬೇರೆ ಯಾವ ಪ್ರಾಣಿಗಳಲ್ಲೂ ಕಾಣುವುದಿಲ್ಲ. ಅವು ಹಲವು ವಸ್ತುಗಳನ್ನು ಸಂಗ್ರಹಿಸಿ ಗೂಡುಗಳನ್ನು ಕಟ್ಟುತ್ತವೆ, ಅಂದಗೊಳಿಸುತ್ತವೆ. ಅವು ಗೂಡು ಕಟ್ಟುವ ಕ್ರಿಯೆಗೆ ಸ್ಪಷ್ಟ ಉದ್ದೇಶವಿರುತ್ತದೆ. ಅವು ರಕ್ಷಣೆಗಾಗಿ ಗೂಡನ್ನು ನಿರ್ಮಿಸುತ್ತವೆ. ಹವಾಮಾನ ವೈಪರೀತ್ಯಗಳನ್ನು ಎದುರಿಸಲು, ಮೊಟ್ಟೆ ಮರಿಗಳನ್ನು ಕಾಪಾಡಲು, ಬೇಟೆಯಾಡುವ ಪ್ರಾಣಿಗಳಿಂದ ತಪ್ಪಿಸಿಕೊಳ್ಳಲು ಸ್ಥಳಗಳನ್ನು ಹುಡುಕಿ ಗೂಡು ಕಟ್ಟುತ್ತವೆ. ಗೂಡು ಕಟ್ಟುವಷ್ಟೇ ಅದನ್ನು ಕಟ್ಟುವ ಸ್ಥಳದ ಆಯ್ಕೆಗೆ ಪ್ರಾಶಸ್ತ್ಯವೀಯುತ್ತವೆ. ಸಾಗರದ ದ್ವೀಪಗಳು, ಗಿರಿ ಶಿಖರದ ನೆತ್ತಿ, ಮನುಷ್ಯರು ಸುಳಿಯದ ನಿಬಿಡ ಅರಣ್ಯ, ಕಗ್ಗತ್ತಲ ಕಣಿವೆ, ಶೀತಲ ಧ್ರುವ ಪ್ರದೇಶ ಹೀಗೆ ಎಲ್ಲ ಪರಿಸರಗಳಲ್ಲೂ ಅವು ಗೂಡುಗಳನ್ನು ಕಟ್ಟುತ್ತವೆ. ಬೇರೆ ಯಾವ ಪ್ರಾಣಿ ಸಮೂಹದಲ್ಲಿಯೂ ಈ ಸಾಮರ್ಥ್ಯ ಕಾಣಿಸುವುದಿಲ್ಲ. ಪರಿಸರದ ಬದಲಾವಣೆಗಳಿಗೂ ಅವು ಹೊಂದಿಕೊಳ್ಳುತ್ತವೆ. ಈಗೀಗ ಅವು ಮನುಷ್ಯರಿರುವ ಕೇರಿಗಳಲ್ಲಿ, ನಿಬಿಡ ವಾಹನ ಸಂಚಾರವಿರುವ ಸ್ಥಳಗಳಲ್ಲಿ ಗೂಡು ಕಟ್ಟುತ್ತಿವೆ. ಟ್ರಾನ್ಸ್ಫಾರಂ ಬಳಿ, ಮೀಟರ್ ಪೆಟ್ಟಿಗೆಯಲ್ಲಿ, ವಿದ್ಯುತ್ ತಂತಿಗಳಲ್ಲೂ ತೂಗಾಡುವ ಗೂಡುಗಳನ್ನು ಈಗ ನೋಡಬಹುದಾಗಿದೆ.
ಪ್ರಶ್ನೆ 2, ಹಕ್ಕಿಗಳು ಗೂಡುಗಳನ್ನು ಯಾವ ರೀತಿಯಲ್ಲಿ ಅಲಂಕರಿಸುತ್ತದೆ? ಉತ್ತರ, ಹಕ್ಕಿಗಳಿಗೆ ವಿಶೇಷವಾದ ಅಲಂಕಾರ ಪ್ರಜ್ಞೆ ಇದೆ. ಬಣ್ಣ ಬಣ್ಣದ ಹೂವಿನ ದಳವನ್ನು ಹೊಳೆವ ಕಲ್ಲುಗಳ ಹೆಕ್ಕಿ ತಂದು ಗೂಡಿನ ಹೊರಮೈಗೆ ಅಂಟಿಸುತ್ತವೆ. ಹದ್ದುಗಳು ಬಣ್ಣದ ಗಾಜಿನ ಚೂರು, ಬಟ್ಟೆಯ ಚಿಂದಿ ಮೊದಲಾದವನ್ನು ಗೂಡಿಗೆ ತರುತ್ತವೆ. ಗ್ಯಾನೆಟ್ ಎನ್ನುವ ಕಡಲ ಹಕ್ಕಿ ಗಾಲ್ಫ್ ಚೆಂಡು, ನೀಲಿಯ ಸೀಸೆಯ ಚೂರು, ಈರುಳ್ಳಿ ಸಿಪ್ಪೆ, ಸಣ್ಣ ಬೊಂಬೆಯಿಂದ ತಂದು ಅಲಂಕರಿಸುತ್ತೆಂದು ವರದಿಯಾಗಿದೆ. ನಮ್ಮ ಕಾಡುಗಳಲ್ಲಿರುವ ನೀಲಿ ಸಾಮ್ರಾಟ ಮತ್ತು ಫ್ಲೈಕ್ಯಾಚರ್ ಹಕ್ಕಿಗಳು ತಮ್ಮ ಗೂಡುಗಳನ್ನು ಸುಂದರವಾಗಿ ಅಲಂಕರಿಸುತ್ತವೆ. ಎರಡು ಒಣ ಕಡ್ಡಿಗಳನ್ನು ಅಪ್ಪಿ ಹಿಡಿದಂತೆ ಬಟ್ಟಲಾಕಾರದಲ್ಲಿ ಅವು ಗೂಡು ಕಟ್ಟುತ್ತವೆ. ಹೊರಮೈಗೆ ನಿರ್ದಿಷ್ಟ ಅಂತರದಲ್ಲಿ ಜೇಡರ ಮೊಟ್ಟೆಗಳ ಕೋಶಗಳನ್ನು ನಿರ್ದಿಷ್ಟ ಅಂತರದಲ್ಲಿ ಜೋಡಿಸಿ ಅಲಂಕರಿಸುತ್ತವೆ. ಶತ್ರುಗಳ ಕಣ್ಣಿಗೆ ಗೂಡು ಕಾಣದಂತೆ ಮರೆಮಾಚುತ್ತವೆ. ಹೀಗೆ ಈ ಹಕ್ಕಿಗಳು ಗೂಡುಗಳು ಭದ್ರತೆ, ತಾಂತ್ರಿಕ ಪರಿಣಿತಿ, ಕಲಾತ್ಮಕ ಪ್ರಜ್ಞೆಯನ್ನು ಒಟ್ಟಿಗೆ ಅಭಿವ್ಯಕ್ತಿಸುತ್ತವೆ. ಮುಖ್ಯ ಪ್ರಶ್ನೆ 4, ಸಂದರ್ಭದೊಡನೆ ವಿವರಿಸಿ. ವಾಕ್ಯ 1, ಅವಕಾಶ ಮತ್ತು ಅದೃಷ್ಟಕ್ಕೆ ತಮ್ಮ ಸಂತತಿಯ ಉಳಿವನ್ನು ಒಡ್ಡುತ್ತವೆ. ಆಯ್ಕೆ. ಪ್ರಸ್ತುತ ವಾಕ್ಯವನ್ನು ಶ್ರೀ ಕೆ ಪುಟ್ಟರಾಜು ಮತ್ತು BS Krupakar ಮತ್ತು ಕೆ ಸೇನಾನಿ ರಚಿಸಿರುವ ಜೀವಜಾಲ ಕೃತಿಯಿಂದ ಆರಿಸಲಾದ ಲೇಖನವಾದ ಹಕ್ಕಿಗೂಡುಗಳ ನಿಗೂಢ ಜಗತ್ತು ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಕೋಟ್ಯಾಂತರ ವರ್ಷಗಳ ವಿಕಾಸ ಕ್ರಿಯೆಯಲ್ಲಿ ಬೆನ್ನುಮೂಳೆಯ ಪ್ರಾಣಿಗಳು ಅಂದರೆ ಮೀನು, ಕಪ್ಪೆ ಮತ್ತು ಸರೀಸೃಪಗಳಂತಹ ಬಹುತೇಕ ಸಂಕುಲಗಳು ಅಸಂಖ್ಯಾತ ಮೊಟ್ಟೆಗಳನ್ನಿಟ್ಟು ಅವಕಾಶ ಮತ್ತು ಅದೃಷ್ಟಕ್ಕೆ ತಮ್ಮ ಸಂತತಿಯ ಉಳಿವನ್ನು ಒಡ್ಡುತ್ತದೆ. ಹಕ್ಕಿ ಮತ್ತು ಸಸ್ತನಿಗಳು ಕಡಿಮೆ ಸಂತತಿಗೆ ಜನ್ಮ ನೀಡಿ ಅವುಗಳ ಲಾಲನೆ ಪೋಷಣೆ ಮಾಡುತ್ತವೆ ಎಂದು ಲೇಖಕರು ಹೇಳುತ್ತಾರೆ. ಸ್ವಾರಸ್ಯ: ಎಲ್ಲ ಮೊಟ್ಟೆಗಳು ಫಲಿತಗೊಳ್ಳುವುದಕ್ಕೆ ಮುಂಚೆ ಅವು ನಶಿಸಿ ಇಲ್ಲವೇ ಪ್ರಾಕೃತಿಕ ಅಥವಾ ವೈರಿಗಳ ಕಾರಣದಿಂದ ನಾಶವಾಗಬಹುದು. ಅದಕ್ಕಾಗಿ ಅವು ಅವಕಾಶ ಮತ್ತು ತಮ್ಮ ಸಂತತಿಯ ಉಳಿವಿಗೆ ಹೋರಾಡುತ್ತವೆಂಬುದು ಇಲ್ಲಿನ ಸ್ವಾರಸ್ಯವಾಗಿದೆ. ವಾಕ್ಯ 2, ಹುಟ್ಟಿದ ಮಕ್ಕಳಿಗೆ ಬದುಕಿನ ಪಾಠ ಹೇಳುವ ಶಾಲೆ ಅದು. ಆಯ್ಕೆ. ಪ್ರಸ್ತುತ ವಾಕ್ಯವನ್ನು ಶ್ರೀ ಕೆ ಪುಟ್ಟರಾಜು ಮತ್ತು BS Krupakar ಮತ್ತು ಕೆ ಸೇನಾನಿ ರಚಿಸಿರುವ ಜೀವಜಾಲ ಕೃತಿಯಿಂದ ಆರಿಸಲಾದ ಲೇಖನವಾದ ಹಕ್ಕಿಗೂಡುಗಳ ನಿಗೂಢ ಜಗತ್ತು ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಈ ವಾಕ್ಯವನ್ನು ಲೇಖಕರು ಹಕ್ಕಿಗಳನ್ನು ಕುರಿತು ಹೇಳಿದ್ದಾರೆ. ಕಲಾವಿದನ ಶ್ಲೋಕಜ್ಞತೆ, ವಿಜ್ಞಾನಿಯ ತಂತ್ರಜ್ಞಾನವನ್ನು ಅಲ್ಲಿ ಕಾಣಬಹುದು. ಹುಟ್ಟಿದ ಮಕ್ಕಳಿಗೆ ಬದುಕಿನ ಪಾಠ ಹೇಳುವ ಶಾಲೆ ಅದು. ತಾಯಿ ಮಕ್ಕಳ ಕೌಟುಂಬಿಕ ಐಕ್ಯತೆ ಕಾಣಬಹುದು. ಮರಿಗಳು ಸಹ ಮುಂದೆ ತಮ್ಮ ಜೀವನ ನಡೆಸಲು ತಯಾರಾಗುತ್ತವೆ.
ಹಕ್ಕಿಗಳ ಜೀವನ ಶೈಲಿಯೂ ಸಹ ಮನುಷ್ಯನಿಗೆ ಮಾರ್ಗದರ್ಶನ ನೀಡಿದೆ. ಸ್ವಾರಸ್ಯ: ತಾಯಿ ಮಕ್ಕಳ ಕೌಟುಂಬಿಕ ಐಕಮತ್ಯಕ್ಕೂ ಗೂಡು ಇಬ್ಬಾಗವಾಗುತ್ತದೆ ಎಂಬ ಲೇಖಕರ ನುಡಿಯು ಇಲ್ಲಿ ಸ್ವಾರಸ್ಯವಾಗಿದೆ. ವಾಕ್ಯ 3, ಇಲ್ಲಿ ವಾಸ್ತುಶಿಲ್ಪಿಯ ಕಲ್ಪನೆ ಸಾಕಾರಗೊಳ್ಳುತ್ತದೆ. ಆಯ್ಕೆ: ಪ್ರಸ್ತುತ ವಾಕ್ಯವನ್ನು ಶ್ರೀ ಕೆ ಪುಟ್ಟರಾಜು ಮತ್ತು BS Krupakar ಮತ್ತು ಕೆ ಸೇನಾನಿ ರಚಿಸಿರುವ ಜೀವಜಾಲ ಕೃತಿಯಿಂದ ಆರಿಸಲಾದ ಲೇಖನವಾದ ಹಕ್ಕಿಗೂಡುಗಳ ನಿಗೂಢ ಜಗತ್ತು ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಈ ವಾಕ್ಯವನ್ನು ಲೇಖಕರು ಹಕ್ಕಿಗಳನ್ನು ಕುರಿತು ಹೇಳಿದ್ದಾರೆ. ಹೊಳೆ ಗೋಡೆಯನ್ನು ಪ್ಲಾಸ್ಟರ್ ಮಾಡಬಲ್ಲವು. ತನ್ನ ಗೂಡನ್ನು ಸೌಂದರ್ಯಗೊಳಿಸುವ ಮತ್ತು ವಾಸ್ತುಶಿಲ್ಪಿಯ ಕಲ್ಪನೆಗೂ ಮೀರಿ ತನ್ನ ಗೂಡನ್ನು ನಿರ್ಮಿಸಿಕೊಳ್ಳುತ್ತವೆ. ನೈಸರ್ಗಿಕ ವಿಕೋಪಕ್ಕೆ ಶತ್ರುಗಳಿಂದ ರಕ್ಷಿಸಿಕೊಳ್ಳಲು, ಸಂತತಿಯ ನಿರ್ವಹಣೆಗೆ ಅವು ಅಪ್ಪಟ ವಾಸ್ತುಶಿಲ್ಪಿಯಂತೆ ಗೂಡನ್ನು ನಿರ್ಮಿಸಿಕೊಳ್ಳುತ್ತವೆ. ಸ್ವಾರಸ್ಯ: ಹಕ್ಕಿಗಳು ತಮಗೆ ವಾಸಿಸಲು ಅನುಕೂಲವಾಗುವಂತೆ, ನೈಸರ್ಗಿಕ ವಿಕೋಪ ಮತ್ತು ಶತ್ರುಗಳಿಂದ ರಕ್ಷಿಸಿಕೊಳ್ಳುವಂತೆ ಹಾಗೂ ಸಂತತಿಯ ನಿರ್ವಹಣೆಗೆ ಅಪ್ಪಟ ವಾಸ್ತುಶಿಲ್ಪಿಯಂತೆ ತಮ್ಮ ಗೂಡನ್ನು ನಿರ್ಮಿಸಿಕೊಳ್ಳುತ್ತವೆ. ವಾಕ್ಯ 4, ಹಕ್ಕಿಗಳಿಗೆ ವಿಪರೀತ ಅಲಂಕಾರ ಪ್ರಜ್ಞೆ ಇದೆ. ಆಯ್ಕೆ: ಈ ವಾಕ್ಯವನ್ನು BS Krupakar ಮತ್ತು ಕೆ ಸೇನಾನಿ ಅವರು ಬರೆದಿರುವ ಜೀವಜಾಲ ಎಂಬ ಕೃತಿಯಿಂದ ಆಯ್ದ ಹಕ್ಕಿಗೂಡುಗಳ ನಿಗೂಢ ಜಗತ್ತು ಎಂಬ ಗದ್ಯ ಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ಈ ವಾಕ್ಯವನ್ನು ಲೇಖಕರು ಹಕ್ಕಿಗಳನ್ನು ಕುರಿತು ಹೇಳಿದ್ದಾರೆ. ಕೆಲವು ಹಕ್ಕಿಗಳಿಗೆ ವಿಪರೀತ ಅಲಂಕಾರ ಪ್ರಜ್ಞೆ ಇದೆ. ಅವು ವರ್ಣಮಯ ಹೂದಳವನ್ನು ಅಥವಾ ಹೊಳೆವ ಕಲ್ಲುಗಳನ್ನು ಹೆಕ್ಕಿ ತಂದು ಹೊರಮೈಗೆ ಅಂಟಿಸುತ್ತವೆ. ಕೆಲವು ಹದ್ದುಗಳಂತೂ ಬಣ್ಣದ ಗಾಜಿನ ಚೂರು, ಬಟ್ಟೆಯ ಚಿಂದಿ ಮುಂತಾದವುಗಳನ್ನು ಗೂಡಿಗೆ ತಂದು ಅಲಂಕರಿಸುತ್ತವೆ ಎಂದು ಲೇಖಕರು ಹೇಳುತ್ತಾರೆ. ಸ್ವಾರಸ್ಯ: ತಾಂತ್ರಿಕ ಪರಿಣಿತಿ ಮತ್ತು ಕಲಾತ್ಮಕ ಪ್ರಜ್ಞೆಯಿಂದ ಹಕ್ಕಿಗಳು ಗೂಡುಗಳನ್ನು ನಿರ್ಮಿಸಿಕೊಳ್ಳುತ್ತವೆಂಬ ಲೇಖಕರ ನುಡಿಯು ಇಲ್ಲಿ ಸ್ವಾರಸ್ಯವಾಗಿದೆ. ಮುಖ್ಯ ಪ್ರಶ್ನೆ 3, ಭಾಷಾಭ್ಯಾಸ. ಭಾಷಾಭ್ಯಾಸದಲ್ಲಿನ ಮುಖ್ಯ ಪ್ರಶ್ನೆ 1, ಕೆಳಗಿನ ಸಂಧಿ ಪದಗಳನ್ನು ಬಿಡಿಸಿ ಸಂಧಿಯ ಹೆಸರನ್ನು ಬರೆಯಿರಿ. ವಂಶಾಭಿವೃದ್ಧಿ, ವಂಶ ಪ್ಲಸ್ ಅಭಿವೃದ್ಧಿ, ಸವರ್ಣ ದೀರ್ಘ ಸಂಧಿ. ಸಂತಾನಾಭಿವೃದ್ಧಿ, ಸಂತಾನ ಪ್ಲಸ್ ಅಭಿವೃದ್ಧಿ, ಸವರ್ಣ ದೀರ್ಘ ಸಂಧಿ. ಕೋಟ್ಯಾಂತರ, ಕೋಟಿ ಪ್ಲಸ್ ಅಂತರ, ಎಣ್ ಸಂಧಿ. ಆಶ್ರಯ ತಾಣ, ಆಶ್ರಯ ಪ್ಲಸ್ ತಾಣ, ಆದೇಶ ಸಂಧಿ. ಬಟ್ಟಲಾಕಾರ, ಬಟ್ಟಲು ಪ್ಲಸ್ ಆಕಾರ, ಲೋಪಸಂಧಿ. ಸಂತಾನೋತ್ಪತ್ತಿ, ಸಂತಾನ ಪ್ಲಸ್ ಉತ್ಪತ್ತಿ, ಗುಣಸಂಧಿ. ಮುಖ್ಯ ಪ್ರಶ್ನೆ 2, ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ. ಸ್ವೋಪಜ್ಞತೆ ಸ್ವಂತ ವಾಕ್ಯ: ನನ್ನ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಕಂಡುಕೊಳ್ಳುವಾಗ ನನ್ನ ಸ್ವೋಪಜ್ಞತೆಯನ್ನು ನಾನು ಬಳಸಿಕೊಳ್ಳಬೇಕಾಗುತ್ತದೆ. ಅವಘಡ: ನಮ್ಮೂರಿನ ರಸ್ತೆಯಲ್ಲಿ ನಡೆದ ಭೀಕರ ಅವಘಡದಲ್ಲಿ ಹಲವಾರು ಜನರು ಗಾಯಗೊಂಡರು.
ಸಂಜೀವಿನಿ ಸ್ವಂತ ವಾಕ್ಯ. ಶಿಕ್ಷಣವು ಅಜ್ಞಾನದಲ್ಲಿರುವ ಮನುಷ್ಯನಿಗೆ ಸಂಜೀವಿನಿಯಾಗಿ ಹೊಸ ದಾರಿಯನ್ನು ತೋರಿಸುತ್ತದೆ ಎಂದು ನಮ್ಮ ಗುರುಗಳು ಹೇಳುತ್ತಾರೆ. ಸಮನ್ವಯ ಸ್ವಂತ ವಾಕ್ಯ. ನಾವು ನಮ್ಮ ಸಮಾಜದ ಶಾಂತಿಗಾಗಿ ಧರ್ಮಗಳು ಮತ್ತು ಸಮುದಾಯಗಳ ನಡುವೆ ಸಮನ್ವಯವನ್ನು ಕಾಪಾಡಿಕೊಳ್ಳುವುದು ಬಹಳ ಮುಖ್ಯ. ಅಪೂರ್ವ ಸ್ವಂತ ವಾಕ್ಯ. ಹಿಮಾಲಯದಲ್ಲಿ ಕಂಡ ಆ ಸೂರ್ಯೋದಯವು ನನ್ನ ಜೀವನದಲ್ಲಿ ಕಂಡ ಅಪೂರ್ವ ದೃಶ್ಯ. ಐಕಮತ್ಯ ಸ್ವಂತ ವಾಕ್ಯ. ನಮ್ಮ ಕ್ರಿಕೆಟ್ ತಂಡದ ವಿಜಯವು ಆಟಗಾರರ ನಡುವಿನ ಐಕಮತ್ಯದ ಫಲಿತಾಂಶ. ಅಲಂಕಾರ ಸ್ವಂತ ವಾಕ್ಯ. ಹಬ್ಬದ ದಿನಗಳಲ್ಲಿ ನಮ್ಮ ಮನೆಗೆ ಹೂವುಗಳು ಮತ್ತು ದೀಪಗಳಿಂದ ಅಲಂಕಾರ ಮಾಡುವುದು ವಾಡಿಕೆ. ನಿಗೂಢ ಸ್ವಂತ ವಾಕ್ಯ. ಪ್ರತಿಯೊಬ್ಬರ ಬದುಕಿನಲ್ಲೂ ಹಲವು ನಿಗೂಢಗಳು ಇರುತ್ತವೆ. ಮುಖ್ಯ ಪ್ರಶ್ನೆ 3, ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಸಹಜ, ಅಸಹಜ, ಪ್ರಜ್ಞೆ, ಅಪ್ರಜ್ಞೆ, ನಿರ್ಜೀವ, ಜೀವ, ನಿರಾಕರಿಸು, ಸ್ವೀಕರಿಸು. ಮುಖ್ಯ ಪ್ರಶ್ನೆ 4, ಕೆಳಗಿನ ಪದಗಳಿಗೆ ತತ್ಸಮ ತದ್ಭವ ರೂಪಗಳನ್ನು ಬರೆಯಿರಿ. ವರ್ಷ, ವರುಷ, ಅಚ್ಚರಿ, ಆಶ್ಚರ್ಯ, ದನಿ, ಧ್ವನಿ, ಜ್ಞಾನ, ಜಾನ, ಸ್ಪರ್ಶ, ಪರುಷ, ಜನ್ಮ, ಜನುಮ, ವನ, ಬನ. ಮುಖ್ಯ ಪ್ರಶ್ನೆ 5, ಈ ಕೆಳಗಿನ ಹೇಳಿಕೆಯನ್ನು ವಿಸ್ತರಿಸಿ ಬರೆಯಿರಿ. ಹೇಳಿಕೆ: ಹಕ್ಕಿಗಳಿಗೆ ಗೂಡು, ಮಕ್ಕಳಿಗೆ ತಾಯಿ. ವಿಸ್ತರಣೆ: ಹಕ್ಕಿಗಳು ತಮ್ಮ ಮೊಟ್ಟೆಗಳನ್ನಿಡಲು, ಮರಿಗಳನ್ನು ಬೆಳೆಸಲು, ಅವುಗಳಿಗೆ ಆಶ್ರಯ ನೀಡಲು ಹಾಗೂ ರಕ್ಷಣೆಗಾಗಿ ಗೂಡನ್ನು ಕಟ್ಟುತ್ತವೆ. ಗೂಡು ಹಕ್ಕಿಗಳಿಗೆ ಮನೆಯಂತೆ ಆಶ್ರಯದ ತಾಣ. ಗೂಡು ಇಲ್ಲದೆ ಹಕ್ಕಿಗಳಿಗೆ ಬದುಕುವುದು ಕಷ್ಟ, ಏಕೆಂದರೆ ಅದು ಅವುಗಳ ರಕ್ಷಣೆ, ಆಹಾರ ಸಂಗ್ರಹ ಮತ್ತು ಸಂತಾನೋತ್ಪತ್ತಿಯ ಕೇಂದ್ರ. ಇದು ಹಕ್ಕಿಗಳ ಬದುಕಿಗೆ ಅನಿವಾರ್ಯ. ಇದೇ ರೀತಿ ತಾಯಿ ತನ್ನ ಮಕ್ಕಳ ಪಾಲಿಗೆ ಬದುಕು ಮತ್ತು ಆಶ್ರಯದ ಕೇಂದ್ರ. ತಾಯಿ ಎಂದರೆ ಕೇವಲ ಜನ್ಮ ನೀಡುವುದು ಮಾತ್ರವಲ್ಲ, ಬದಲಾಗಿ ಮಕ್ಕಳ ಜೀವನದುದ್ದಕ್ಕೂ ಆಶ್ರಯ ಮತ್ತು ಬೆಂಬಲದ ನೆರಳು. ಹುಟ್ಟಿನಿಂದ ಸಾವಿನವರೆಗೂ ತಾಯಿ ತನ್ನ ಮಕ್ಕಳನ್ನು ಕಾಯುತ್ತಾಳೆ. ಮಕ್ಕಳು ಕಷ್ಟದಲ್ಲಿದ್ದಾಗ ಅವಳೇ ಅವರ ಧೈರ್ಯ, ಸುಖದಲ್ಲಿದ್ದಾಗ ಅವಳೇ ಅವರ ಸಂತೋಷ.